ಮುದುಕಿ, I love you.
ನಮ್ಮವ್ ಏನಂದ್ಲು ಗೊತ್ತನ? I, ನಮ್ಮವ್ ಏನಂದ್ಲು ಗೊತ್ತನ? ಬೇ ಯವ್ವ ತರ ತಂದಿ ರಾಡ್ಯಾನ ಇಪ್ಪತ್ತು ವರ್ಷದಿಂದ ತರ್ಬೇಕಿಲ್ಲ ನೋಡ್ತಿದ್ದೆ ಅಂದ.
ಹೌದಾ?
ಹಾ.
ನಿಮ್ಮ ಅಕ್ಕ ಎಲ್ಲದಳ?
ನನ್ನ ನನ್ನ ಜೀವಕ ಜೀವ ನಾ ನಂಬಿದ್ದೆಲ್ಲ, ನಿಮ್ಮ ಮನೆ ಮಂದಿ ಎಲ್ಲ ಸೇರಿ ಮೋಸ ಮಾಡ್ಯಾರಲ್ಲ.
ಓಕೆ, ನಮ್ಮ ಸುದೀಪ್ ಹೇಳೋರವರ ಧ್ವನಿಯಲ್ಲಿ ಮೂಡಿ ಬಂದಂತ ಒಂದು ಗೀತೆನ ಕೂಡ ಡೆಡಿಕೇಟ್ ಮಾಡೋಣ.
ಓಕೆ, ಸುದೀಪ್ ಹೇಳುವರ್ ಗೊತ್ತಿಲ್ಲ ಗೊತ್ತಿಲ್ಲ ಯೂಟ್ಯೂಬ್ ಅಲ್ಲಿ ಒಂದ್ಸಲ ಸರ್ಚ್ ಮಾಡಿ. ನೀರ ನುಡಿಯ ತಿಂಡಿ ಜನಪದ ಗಾಯಕ ಅಂದೇ ಹೆಸರುವಾಸಿಯಾದಂತ ನಮ್ಮ ಸುದೀಪ್ ಹೇಳುವರ್ ಅಣ್ಣಾಜಿಯವರ ಧ್ವನಿಯಲ್ಲಿ ಮೂಡಿ ಬಂದಂತ ಗೀತೆಯನ್ನ ಕೇಳ್ಕೊಂಬರೋಣ. ಹಾಗೆ ನನ್ನ ಹೆಸರು ಇನ್ನೂ ಗೊತ್ತಿಲ್ಲ ಅನ್ಸತ್ತ, ಅವಿನಾಶ್ ಕೆರೂರ್ ಅಂತ ಹೇಳಿ, ಏನು ಬೇರೆ ಊರ್ನವಲ್ಲ, ಇಲ್ಲಿ ರಾಮದುರ್ಗ ಪಕ್ಕ ಕೆರೂರ್ ಅವನು. ಓಕೆ, ಹಾಡುನ್ರಿ ಮತ್ತೊಂದು ಜನಪದ. ಹೌದು ಹುಲಿಗಳು,
ಸೌಂಡ್ ಸಿಸ್ಟಮ್ ಹೆಂಗೈತ್ರಿ ಬಾ?
ಬೆಂಕಿ ಬೆಂಕಿ.
ಸೌಂಡ್ ಚೆನ್ನಾಗಿದ್ರೆ ಒಂದು ಜೋರಾದ ಚಪ್ಪಾಳೆ ಬರ್ಲಿ ತಮ್ಮ ತಮ್ಮ ಸಂತೋಷ್ ಸೌಂಡ್ ದೇಶ್ಮುಖ್ ಅವರಿಗೆ ಒಂದು ಸು- ತಮ್ಮೆಲ್ಲರ ಒಂದು ಜೋರಾದ ಚಪ್ಪಾಳೆ ಬರ್ಲಿ, ಅವರಿಗೆ ಅಭಿನಂದನೆ ಸಲ್ಲಿಸೋಣ.
ಓಕೆ, ಸೌಂಡ್ ಮಾಲಕ್ ಆ ಸೌಂಡ್ ಸಿಸ್ಟಮ್ ಚಲೋ ಐತಿ. ಸೌಂಡ್ ಮಾಲಕ್ ಹೆಂಗದನಪ್ಪ?
ಏ ಸೌಂಡ್ ಮಾಲಕ ಬೆಂಕಿ, ಸೌಂಡ್ ಮಾಲಕ ಸ್ಟೆಪ್ನಿನೂ ಬೆಂಕಿ.
ಏ ಸ್ಟೆಪ್ನಿ ಗಿಪ್ನಿ ಅನ್ಬೇಡ, ಅಕ್ಕ ಮುಂದದಳ, ಮತ್ತ ಮನ್ಯಾಗ ಊಟ ಕಮ್ಮಿ ಮಾಡಿಸಿ ಅವಂಗ.
ದಾಂಡಿಗೆ ಅದರ್ಲಿಲ್ಲ, ದಾಳಿಗೆ ಅದರ್ಲಿಲ್ಲ.
ಹಾ ಆ? ಅಲ್ಲ, ಎದಕ್ ಮಾತಾಡ್ತೀನಿ?
ಆಕೇನಂದಳ ಗೊತ್ತ ನಮ್ಮ ಅಕ್ಕ?
ನಾವು ನಾವು ಚಲೋ ಇರೋದಿಲ್ಲ ಸರಿಯಾಗಿ.
ಆಕೇನಂದಳ ಗೊತ್ತ ನಮ್ಮ ಅಕ್ಕ?
ಹಾ,
ಮನೆಗೆ ಬಾನಿ, ಮನೆಗೆ ಬಾನಿ.
ಏನ್ ಅಕ್ಕಿ ನಾನು ಒಂದಿದ್ರಿ ಏನ್ ಮಾಡ ಆ ಕದಂಗಿ ಒಂದದ. ಆ
ಏನಣ್ಣ ಲಡ್ಡು ಬಂದು ಬಾಯಿ ಬಿತ್ತ? ಬ್ಯಾಡಣ್ಣ, ಜೀವನದಾಗ ಒಂದ್ ಮಾಡ್ಕೊಂಡ ಮೂರು ಬಂದಾಗ್ಯಾವ.
ಇನ್ನು ಇನ್ನೊಂದು ಮಾಡ್ಕೊಂಡ್ರ
ಇನ್ನ ಏ ಅಣ್ಣ, ನೀ ಸೈಡ್ ಸೈಡ್ ನಮ್ಮ ಮುದುಕಿ ಐತಿಲ್ಲ. ಆಹಾ
ಆಯ್ತು.
ಮುದುಕಿ, I love you.
ನಮ್ಮವ್ ಏನಂದ್ಲ ಗೊತ್ತನ? ನಮ್ಮವ್ ಏನಂದ್ಲ ಗೊತ್ತನ? ಬೇ ಯವ್ವ ತರ ತಂದಿ ರಾಡ್ಯಾನ ಇಪ್ಪತ್ತು ವರ್ಷದಿಂದ ತರ್ಬೇಕಿಲ್ಲ ನೋಡ್ತಿದ್ದೆ ಅಂದ.
ಹೌದಾ?
ಆ.
ನಿಮ್ಮ ಅಕ್ಕ ಎಲ್ಲಿದಳ? ಕರೀಕಿನ್ನ. ಓಕೆ, ನಾವೇನೇ ಮಾಡಿದ ತಮಾಷೆಗಾಗಿ ಅಂತ ಹೇಳ್ತಾ, ಮುದುಕಿ I love you ಅಂದ್ರೆ ಅದ್ರ ಅರ್ಥ ಗೊತ್ತಾ ನಿಂಗ? ಶಿವ
ಏ ಅಲ್ಲ, ನೀ ಹಂಗ ಸನ್ನಿ ಮಾಡ್ಬೇಡ.
ಹೈ ಕ್ಯಾ ನೈ
ಹೈ ಹೈ ಮೈಲಾರಿ ಮ್ಯಾಗ ಪ್ರೀತಿ ಹೈ.
ಅಲ್ಲೋ ಏಕೆ ಕೈ ಮೈ ಕೊಡು.
ಆಯಿ ಕೈಯಾಗ ತಗೋವಿನಿ ಕೊಡಲಿ ಆಯಿ ಕೈಯಾಗ.
ಹಾ, ಅಲ್ಲದ ನನ್ನ ಹಳೆ ಡ ಹಾ ಮೈಕ್ ಕೊಡ್ರಿ.
ಓಲಿ ಬಿಡ, ಮತ್ತ ಅಲ್ಲಿಂದ ಜಿಗದ್ ಬಂದ್ಲಂದ್ರ ಅಮ್ಮ.
ಏ ನೀವೇ ನೀವು ಮೈಕ್ ಕೊಡಂದಿ, ನಾ ಮುದುಕಿ ನಿಮ್ಮನ್ನ ಲವ್ ಮಾಡಂದಿಲ್ಲ. ನೀವೆಟ್ ನಾಚಿರ? ಏಯ್ ಮಾಮ ಬ್ಯಾಡ ಬೇಡ ಮತ್.
ಅಲ್ಲ, ನಾಳೆ ಅಮ್ಮ ಎಲ್ಲಾರ ಇಲ್ಲಿ ಕಟ್ಕೊಳ್ಳೋ, ಇಲ್ಲಿ ಊರಾಗ ಏನ ಅಡ್ಡಾಡಕತ್ಲನ ಮೈಲಾರಿ ನಿನ್ನೆ I love you ಅಂತ ಇದಕ್ಕೆ ಇದ್ದ ಮುದುಕಿಗೆ ನೋಡಂತ.
ಓಕೆ, ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ.
ಚೇಂಜ್
ಅಯ್ಯೋ ಹಾ
ಬರ್ಲಿ ಒಂದು ಜೋರಿ ಚಪ್ಪಾಳೆ.
ಅಣ್ಣ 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 ಒಂದ್ ನಿಮಿಷ.
ತೂಸ್ಕೋ.
ಯಾರೋ ಎರಡು ಕೈ ಅದಾವು, ಚಪ್ಪಾಳೆ ಹೊಡ್ರಿ. ಹಂಗ ಬೇಕಲ್ಲಿದ್ದಾರ ಸುಮ್ಮ ಕುಂದ್ರಿ.
ಅಲ್ಲ ಅಲ್ಲ, ಶಂಕದಿಂದ ಬಂದ್ರ ತೀರ್ಥ ಅಂತಾರಲ್ಲ.
ಯಾರು ಚಪ್ಪಾಳೆ ಹೊಡೆದಿರಿ, ನಮ್ಮ ಕಟಗೋಳದ ಶ್ರೀ ಗ್ರಾಮ ದೇವತೆ ನಿಮಗೆ ಆಯುಷ್ಯ ಆರೋಗ್ಯ ಸಿರಿ ಸಂಪತ್ತನ್ನು ಕೊಟ್ಟು ಕಾಪಾಡ್ಲಿ. ಯಾರು ಚಪ್ಪಾಳೆ ಹೊಡಿಲಾರ್ದ ಸುಮ್ಮ ಕೂತೀರಿ, ಆ ಗ್ರಾಮ ದೇವತೆ ನಿಮ್ಮನ್ನ
ಏನ್ ಏನ್ ಏನ್
ಚಪ್ಪಾಳೆ ಹೊಡೆಯುವಂತ ಶಕ್ತಿ ಕೊಡ್ಲಿ ಅಂತ ನಾ ಕೇಳ್ಕೊಂತೀನಿ.
ಹಾ, ಹಿಂಗ ಹೇಳ್ರಿ ಮತ್ತ.
ಓಕೆ,
ಬರ್ಲಿ ಜೋರ ಚಪ್ಪಾಳೆ.
ಓಕೆ, ಟ್ರ್ಯಾಕ್ ಕೊಡು. ಓಕೆ.
Thank you. ಕಾರ್ಯಕ್ರಮ ಮುಗ್ದಿಂದ ನಿಮ್ಮ ಮನೆಯವರು ನಿಮ್ಮ ನಿಮ್ಮ ಮನೆಗೆ ಬರಲಿ. ಓಕೆ.
ಓಕೆ, ನಮ್ಮ ಸುದೀಪ್ ಹೇಳುವರವರ ಧ್ವನಿಯಲ್ಲಿ ಮೂಡಿ ಬಂದಂತ ಬಿಡಪ್ಪ, ಸೌಂಡ್ ಬಿಡು.
ನೀ ಮನೆಗೆ ಹೋಗಿ ಮತ್ತ.
ನಿಮ್ಮ ಮಾಲಕ್ ಏನ್ ಅನ್ನೋದಲ್ಲ, ಸೌಂಡ್ ಬಿಡು.
Imdad Paramanandawadi.
ಕುಂತಿದ್ದ ನಾನು ನಿನಗ ಮೆಚ್ಚಿ ಹೋದರ ಮೊನ್ನೆ ಕುಂಕುಮ ಹಚ್ಚಿ ಉಳಿಲಿಲ್ಲ, ನೀ ಗಚ್ಚಿ ಹೇಳಲಿಲ್ಲ ಬಾಯಿ ಬಿಚ್ಚಿ.
ರಾಮದುರ್ಗ ಬಸ್ ಸ್ಟ್ಯಾಂಡ್ನಾಗ ಜಗಳಾತ, ಯಾರಗಟ್ಟಿ ಲಾಡ್ಜಿನಾಗ ಬಾಗಿ ಹರಿತ, ಮಂಡ ಮುಗಿನ ಹೆಣ್ಣಿನ ಬೆನ್ನತ್ತಿ ಎಂಬತ್ತು ಸಾವಿರ ದಂಡ ಬಿದ್ದ, ಎಂಬತ್ತು ಸಾವಿರ.
ಎಂಬತ್ತು ಸಾವಿರ ದಂಡ ಬಿದ್ದ ಮಾನವಿ ದಿವಸ ಮೋಸ ದೇಶಕ್ಕ ನನ್ನ ಹೆಸರು.
ಬಿಡಬಾರ ಸರ್.
ಮಾನವಿ ದಿವಸ ಮೋಸಾತ ದೇಶಕ್ಕ ನನ್ನ ಹೆಸರು.
ಹೌದು.
ಮೆಚ್ಚಿ ಹೋದರ ಮೊನ್ನೆ ಕುಂಕುಮ ಹಚ್ಚಿ ಉಳಿಲಿಲ್ಲ, ನೀ ಗಚ್ಚಿ ಹೇಳಲಿಲ್ಲ ಬಾಯಿ ಬಿಚ್ಚಿ. ಅದು ಹೋಗಿ ಹಾಡ್ತೀರಿ ಎಲ್ಲರೂ. ಚಿಕ್ಕ ಬಕ್ಕ ಚೂಡಿ ನಿಂಗ ಕೊಡಿಸೀನಿ, ಚೊಕಬಾರ ಐಸ್ ಕ್ರೀಮ್ ತಿನ್ನಿಸೀನಿ, ಕಟ್ಟಕೊಳ್ಳ ಊರ ಜಾತ್ರಾಗ ಸಿಕ್ಕಂಗ ಚೈನಿ ಮಾಡಿಸೇನಿ. ಮಾನಮಿದ ಸರಕವಾದ ವರ್ಷ ಕರೆ ಕರೆ ಬಂಗಾರ ಕೊಟ್ಟೀನಿ, ಇದೆಲ್ಲ ಗೊತ್ತಾಗಿ ನಿಮ್ಮ ಮನೆಯವರ ಜೋಡಿ ಜಗಳ ಆತ ಕನಿಪೀನಿ. ಗಟ್ಟಿ ಮಡ್ಯಾರ ಮುನಿ ಮುನ್ನಿ ಕುಂತಿನಿ ಒಬ್ಬ ಗಿನಿಕೀನಿ, ಗಟ್ಟಿ ಮಡ್ಯಾರ ಮುನಿ ಮುನ್ನಿ ಕುಂತಿನಿ ಒಬ್ಬ ಗಿನಿಕೀನಿ. ಅದು ಬನಹಟ್ಟಿ ಮೇಲೆ ಹಸಿ ಬರ್ತೀನಿ, ಬೇಲಪುರಿ ಪಾರ್ಸರ ತಿರುತ್ತಿದ್ನಿ, ರಬಕವಿ ಗುಡ್ಡದಾಗ ರಿಂಗ ರಿಂಗ ಜುಮಕಿ ಕಿವಿಯಾಗ ಹಾಕಿದ್ನಿ. ನಮ್ಮ ಆಯಿ ಪೆಂಚನ ಪಗಾರ ತಿರುಗ ಮಾಡಿ ಕಾಲಿಗೆ ಚಾಳ ಕೊಡಿಸೀನಿ, ಏಕದಮ ನನ್ನ ಬಿಟ್ಟ ಒಂಟಿ ಎಲ್ಲ ವಸೂಲಿ ಮಾಡ್ತೀನಿ, ಬಿಟ್ವಾದ ಆಣಿ ಹಾಕ್ತೀನಿ, ಒಲ್ಲದ ಬಂಡರ ಬಡಿಸ್ತೀನಿ, ಬಿಟ್ವಾದ ಆಣಿ ಹಾಕ್ತೀನಿ, ಒಲ್ಲದ ಬಂಡರ ಬಡಿಸ್ತೀನಿ. ಮಾವ ಮಾವ ತನ್ನತ್ತಾಗ ಮಾತಾಡ ಕೇಳಿರಬಲ್ಲ ಬರ್ಸಾಕಿ, ಮೈನೆಲ್ಲ ಇಂದಿಗೆ ಮೂರ ವರ್ಷ ಆತ ಅದೇನ ಹೇಳ ಸಣ್ಣಾಕಿ. ಅಡ ಹಿತಗಿಕ್ಕಿ ಹಿಂದಲ ನಾಳಿಗೆ ಹೋಗಾಕಿ.
ನೋಡಬೇಡ ಹಿಂಗ ಕಿಡಿಕಿ, ಇಂದಲ್ಲ ನಾಳಿಗೆ ಹೋಗಾಕಿ.
ಇಂದ್ರಳಾತ ಬನಹಟ್ಟಿ ಲಾಲ್ದಾಗ ಬಗೆಹರಿತ. ನಿಮ್ಮಪ್ಪ ಮೆಂಬರ ಊರಾಗ ತಿರುತನ ಬುಲೆಟ್ ಗಾಡಿ ಮ್ಯಾಲ, ನನ್ನ ಕಂಡರ ಆಗಿ ಬರುದಿಲ್ಲ ಅಂತ ಉರಿತನ ನನ್ನ ನೋಡಿ ಸಿಕ್ಕಂಗ.
ಮನಸ್ಸಿನ ಮದುವೆಗೆ ಒಪ್ಪಿಸಿ ನಿನ್ನ ಕೊಟ್ಟಾರ ಎಣ್ಣೆ ಬಳಸಂಗ, ಹೆಂಗಾರ ಮಾಡಿ ಏನಾರ ಮಾಡಿ ಹೊರಗಡೆ ಮಾಡ್ಕೊರ ನೀಗ.
ಫೋನ್ ಮಾಡಿ ದೋಸ್ತಾಗ ಕಾರ ತರಸಿನ ಈಗೀಗ, ಫೋನ್ ಮಾಡಿ ದೋಸ್ತಾಗ ಕಾರ ತರಸಿನ ಈಗೀಗ.
ಅವಿನಾಶ ತಲೆಯ ಕೆಡಿಸಿದಿ, ಪಂಚಾಯತಿ ಕೆಲಸ ಬಿಡಿಸಿದಿ, ಕ್ರೇಟಾ ಕಾರ ಕೊಡಿಸಿ ಅವನ ಸಾಲಗಾರನ ಮಾಡಿದಿ. ಬಿಡಮಾಡು ಹೊಡಿ.
ಸುದೀಪ ಜೋಡಿ ಆರ್ಕೆಸ್ಟ್ರಾಗ ಬಂದಾಗ ನಂಗ ನೀ ಸಟ್ಟಾದಿ, ಸ್ಟೇಜ ಮ್ಯಾಲ ಸಿಗ್ನಲ್ ಕೊಟ್ಟ ಫೋನ್ ನಂಬರ್ ಕೊಟ್ಟಿದಿ, ಎಮರ್ಜಿ ಸತ್ಯನಾಶ ಮಾಡಿದಿ.
ಸ್ವಾಮಿ ಶರಣಂ ಅಯ್ಯಪ್ಪ, ಹಿಂಗಾದ ನನ್ನ ಗತಿ ಹೆಂಗಪ್ಪ? ಸ್ವಾಮಿ ಶರಣಂ ಅಯ್ಯಪ್ಪ,
ಹಿಂಗಾದ ನನ್ನ ಗತಿ ಹೆಂಗಪ್ಪ? ಓಕೆ, ಬರ್ಲಿ ಒಂದು ಜೋರಾದ ಚಪ್ಪಾಳೆ. Okay, thank you, thank you.
Hello, ಧನ್ಯವಾದಗಳು, ಧನ್ಯವಾದಗಳನ್ನ ಹೇಳ್ತಾ ಒಂದು ಸುಂದರವಾದ ಗೀತೆಯನ್ನ ತೆಗೆದು ಬರ್ತಾ ಇದ್ದಾರೆ ನಮ್ಮ ಕಲಾ ತಂಡದ ಖ್ಯಾತ ಗಾಯಕಿ ಯಶೋಧ ಅವರು ಹಾಗೂ.